ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಕನ್ನಡದ ಪುಸ್ತಕದಲ್ಲಿ ಮೊಲದ ಮರಿ ಎನ್ನುವ ಪದ್ಯವನ್ನು ತಿಳ್ಕೊಳ್ಳುವ. ಮೊಲದ ಮರಿ ಪದ್ಯವನ್ನು ಬರೆದವರು ಕೆಮ್ತೂರು ದೊಡ್ಡಣ್ಣ ಶೆಟ್ಟಿ. ಈ ಪದ್ಯವನ್ನು ರಾಗವಾಗಿ ಹೇಳಿ ಮಕ್ಕಳಿಂದ ಹೇಳಿಸಿ ಅಂತ ಕೊಟ್ಟಿದ್ದಾರೆ. ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪುಕೆ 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 ನೆಗೆದು ಬಾರೆ. ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪುಕೆ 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 ನೆಗೆದು ಬಾರೆ. ಪೊದರಿನಿಂದ ಪೊದರ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ. ಪೊದರಿನಿಂದ ಪೊದರ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ. ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ, ಎದ್ದು ಎನ್ನ ಬಳಿಗೆ ಬಂದು ಆಡು ಕಂದ. ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ, ಎದ್ದು ಎನ್ನ ಬಳಿಗೆ ಬಂದು ಆಡು ಕಂದ. ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. ಇನ್ನು ಇದರಲ್ಲಿ ಬರುವಂತಹ ಪದಗಳನ್ನು ಓದಿರಿ. ಮೊಲ, ಮರಿ, ಆ, ಆಡು, ಬಾರೆ, ಚುಪುಕೆ ಚುಪುಕೆ, ನೆಗೆದು, ಬಳಿ, ಆಟ, ಗಿಡ, ಚಿಗುರು, ನಿತ್ಯ, ಸೊಗಸು, ಊಟ, ಗಿಡ್ಡ, ಬಾಲ, ದೊಡ್ಡ, ಕಿವಿ, ಚಂದ, ಎದ್ದು, ಎನ್ನ, ಬಳಿಗೆ, ಆಡು, ಕಂದ, ಮುದ್ದು, ಮಾತು, ಕಲಿಸು, ಸಲಹು. ಇವಿಷ್ಟು ಅವರು ಕೊಟ್ಟಿರುವಂತಹ ಪದಗಳು. ಇನ್ನು ಅಭ್ಯಾಸ ಚಟುವಟಿಕೆಯನ್ನು ನೋಡುವ. ಕೇಳಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರ ಕೇಳಿ ತಿಳಿಯಿರಿ ಮತ್ತು ಬರೆಯಿಸಿ. ಮೊಲದ ಮರಿ ಹೇಗೆ ನೆಗೆದು ಬರುತ್ತದೆ? ಮೊಲದ ಮರಿ ಚುಪುಕೆ ಚುಪುಕೆ ನೆಗೆದು ಬರುತ್ತದೆ. ಮೊಲದ ಊಟ ಯಾವುದು? ಮೊಲದ ಊಟ ಗಿಡದ ಚಿಗುರು. ಮೊಲ ಮೊಲದ ಬಾಲ ಹೇಗಿದೆ? ಮೊಲದ ಬಾಲ ಗಿಡ್ಡವಾಗಿದೆ. ಮೊಲದ ಬಾಲ ಗಿಡ್ಡವಾಗಿದೆ. ಮೊಲದ ಕಿವಿ ಹೇಗಿದೆ? ಮೊಲದ ಕಿವಿಗಳು ದೊಡ್ಡದಾಗಿವೆ.
ಮೊಲ ಎಲ್ಲಿ ಆಡುತ್ತದೆ? ಮೊಲ ಪೊದರಿನಲ್ಲಿ ಆಡುತ್ತದೆ. ಇನ್ನು ಹೊಂದಿಸಿ ಬರೀಲಿಕ್ಕೆ ಮುದ್ದು ಮಾತುಗಳನ್ನು, ಮೊಲದ ಮರಿ, ಚುಪುಕೆ ಚುಪುಕೆ, ದೊಡ್ಡ ಕಿವಿ, ನಿನಗೆ ಚಂದ, ನೆಗೆದು ಬಾರೆ, ಆಡಬಾರೆ, ನಿನಗೆ ಕಲಿಸುವೆ. ಇದರಲ್ಲಿ ಯಾವ ಪದ ಬರ್ತದೆ? ಮುದ್ದು ಮಾತುಗಳನ್ನು, ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮೊಲದ ಮರಿ ಆಡಬಾರೆ, ಚುಪುಕೆ ಚುಪುಕೆ ನೆಗೆದು ಬಾರೆ, ದೊಡ್ಡ ಕಿವಿ ನಿನಗೆ ಚಂದ. ಇನ್ನು ಚಿತ್ರದಲ್ಲಿ ತೋರಿಸಿದ ಪದಗಳನ್ನು ಬರೆಯಿರಿ. ಮೊದಲನೆಯದಾಗಿ ಮೊಲದ ಮರಿ, ಎರಡನೆಯದು ಮೊಲದ ಕಿವಿ, ಮೂರನೆಯದು ಮೊಲದ ಬಾಲ. ಇವಿಷ್ಟು ಅಭ್ಯಾಸ ಚಟುವಟಿಕೆಗಳಲ್ಲಿ ಬರುವಂತಹ ಪ್ರಶ್ನೆ ಉತ್ತರಗಳಾಗಿದೆ ಸ್ನೇಹಿತರೆ. ಮೊಲದ ಮರಿ ಪದ್ಯವನ್ನು ಒಮ್ಮೆ ಹೇಳ್ತಾ ಹೋಗುವ. ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪುಕೆ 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 ನೆಗೆದು ಬಾರೆ, ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪುಕೆ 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 ನೆಗೆದು ಬಾರೆ, ಪೊದರಿನಿಂದ ಪೊದರ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ, ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ, ಎದ್ದು ಎನ್ನ ಬಳಿಗೆ ಬಂದು ಆಡು ಕಂದ, ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. ಮೊಲದ ಮರಿ ಪದ್ಯವನ್ನು ಬರೆದವರು ಕೆಮ್ತೂರು ದೊಡ್ಡಣ್ಣ ಶೆಟ್ಟಿಯವರು. ಇದನ್ನು ರಾಗವಾಗಿ ಹಾಡಿರಿ, ಹಾಗೆ ಪ್ರಶ್ನೋತ್ತರ ಚಟುವಟಿಕೆಗಳನ್ನು ಮಾಡಿರಿ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.